ನಮಸ್ತೆ ವೀಕ್ಷಕರೇ, Class 1 news tv ಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ಕರ್ನಾಟಕ ವಿಧಾನ ಪರಿಷತ್ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣೆ ದೇವನಹಳ್ಳಿ ತಾಲೂಕಿನಾದ್ಯಂತ ಶಾಂತಿಯುತವಾಗಿ ಮತದಾನ ನಡೆಯಿತು. ದೇವನಹಳ್ಳಿ ತಾಲೂಕಿನ ಕುಂದಾಣ ಹೋಬಳಿಯ ಚುನಾವಣಾ ಮತಗಟ್ಟೆ ಸಮೀಪದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಮೋಜಿಗೌಡ ಅವರ ಪರವಾಗಿ ಮತದಾನ ಪ್ರಕ್ರಿಯೆ ನಡೆಯುತ್ತಿರುವ ಸಂದರ್ಭದಲ್ಲಿ ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ಇಲಾಖೆಯ ಸಚಿವರಾದ ಕೆಎಚ್ ಮುನಿಯಪ್ಪನವರು ಭೇಟಿ ನೀಡಿದರು. ಇದೇ ಸಮಯದಲ್ಲಿ ಮುಖಂಡರುಗಳಾದ ಬೈಯಪ್ಪ ಅಧ್ಯಕ್ಷ ಶಾಂತಕುಮಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ Prasannakumar, D C K builders and developers private ಲಿಮಿಟೆಡ್ನ ಮಾಲೀಕರು ಹಾಗೂ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಡಿಸಿ ಚಂದ್ರು, ಜಾಲಿಗೆ ಶ್ರೀರಾಮಯ್ಯ, ಹೋಬಳಿ ಅಧ್ಯಕ್ಷ ಕೋದಂಡರಾಮು, ಕೆವಿ ಸ್ವಾಮಿ, ಪ್ರವೀಣ್ ಕುಮಾರ್, ದ್ಯಾವರಹಳ್ಳಿ ನಾರಾಯಣಸ್ವಾಮಿ, ಮೀನಾಕ್ಷಿ, ನೇತ್ರ ಉಪಸ್ಥಿತರಿದ್ದರು. ದೇವನಹಳ್ಳಿ ಪಟ್ಟಣದ ಪುರಸಭೆಯ ಮತಗಟ್ಟೆ ಸಮೀಪದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಮುಖಂಡರುಗಳಾದ C Jagannath, Anneshwara Chandrashekar, S R Ravikumar, Venugopal, Radha Reddy, Madhavi ಇನ್ನು ಇತರರು ಮತದಾನ ಪ್ರಕ್ರಿಯೆಯಲ್ಲಿ ತೊಡಗಿದ್ದರು. ಚನ್ನರಾಯಪಟ್ಟಣ ಹೋಬಳಿಯ ಮತಗಟ್ಟೆ ಸಮೀಪದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರವಾಗಿ ಮುಖಂಡರುಗಳಾದ ಬಾಲೇಪುರ ಲಕ್ಷ್ಮೀನಾರಾಯಣಪ್ಪ, ಬೈರೇಗೌಡ, ಲಕ್ಷ್ಮಣಗೌಡ, ಇತ್ತರಹಳ್ಳಿ ರಮೇಶ್, ಗಂಗಾಧರ್ ಮೂರ್ತಿ, ರಾಧಾಕೃಷ್ಣ ಇನ್ನು ಹಲವಾರು ಮುಖಂಡರುಗಳು ಮತದಾನ ಪ್ರಭುಗಳಲ್ಲಿ ಮತ ನೀಡುವಂತೆ ಪ್ರೇರೇಪಿಸುತ್ತಿದ್ದರು. ವಿಧಾನ ಪರಿಷತ್ ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣೆ ನಿಮಿತ್ತ ಜೆಡಿಎಸ್ ಅಧ್ಯಕ್ಷ ಹಾಗೂ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಆ ದೇವೇಗೌಡ ಪರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಕುಂದಾಣ ಹೋಬಳಿಯ ಮತಗಟ್ಟೆ ಸಮೀಪದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ಎಂ ರವಿಕುಮಾರ್, ಜೆಡಿಎಸ್ ಪಕ್ಷದ ಹೋಬಳಿ ಅಧ್ಯಕ್ಷ ಮನಗೊಂಡನಹಳ್ಳಿ ಜಗದೀಶ್, ರವಿ, ಮಧು ಇನ್ನು ಹಲವಾರು ಮುಖಂಡರುಗಳು ಮತದಾನ ಪ್ರಕ್ರಿಯೆಯಲ್ಲಿ ತೊಡಗಿದ್ದರು. ಚನ್ನರಾಯಪಟ್ಟಣದ ಮತಗಟ್ಟೆ ಸಮೀಪದಲ್ಲಿ ಆ ದೇವೇಗೌಡರ ಪರವಾಗಿ ಪದವೀಧರ ಮತದಾನ ಪ್ರಭುಗಳಲ್ಲಿ ಮತ ನೀಡುವಂತೆ ಮಾಜಿ ಶಾಸಕರುಗಳಾದ ಜಿ ಚಂದ್ರಣ್ಣ, ಪಿಳ್ಳ ಮುನಿಶಾಮಪ್ಪ, ನಿಸರ್ಗ ನಾರಾಯಣಸ್ವಾಮಿ, ಜೆಡಿಎಸ್ ಪಕ್ಷದ ಹೋಬಳಿ ಅಧ್ಯಕ್ಷ ಮುನಿರಾಜು, ಬಿಜೆಪಿ ತಾಲೂಕು ಅಧ್ಯಕ್ಷ ಸುಂದರೇಶ್, ಬೂದಿಗೆರೆ ನಾರಾಯಣಸ್ವಾಮಿ ಇನ್ನು ಹಲವಾರು ಮುಖಂಡರುಗಳು ಮನವಿಯನ್ನ ಮಾಡ್ತಿದ್ರು. ವರದಿ ರಾಜುಗೌಡ.